ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. laluprasadyadav ಆ್ಯಂಡ್ ಅವರ ಇಡೀ ಫ್ಯಾಮಿಲಿ ಜೈಲು ಪಾಲಾಗತ್ತಾ? ಆ ದಿನಕ್ಕೆ ಬಹುಶಃ ಕ್ಷಣಗಣನೆ ಶುರು ಆಗಿದೆ. ಇಂಡಿ ಒಕ್ಕೂಟದಿಂದ ನಿತೀಶ್ ಕುಮಾರ್ ಹೊರಗೆ ಬಂದಿರೋದು, ಇದೇ ಹೊತ್ತಲ್ಲಿ ಇಡಿ ಲಾಲು ಯಾದವ್ ಪತ್ನಿ ರಾಬ್ರಿ ದೇವಿ ಮತ್ತು ಪುತ್ರಿ ಹೇಮಾ ಯಾದವ್ ಇವರನ್ನ ವಿಚಾರಣೆ ಕರೆದಿರೋದು, ದೇಶದಾದ್ಯಂತ ಕರಪ್ಟ್ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಒಬ್ಬೊಬ್ಬರಾಗಿ ಜೈಲು ಯಾತ್ರೆ ಶುರು ಮಾಡಿರೋದನ್ನ ನೋಡ್ತಾ ಇದ್ರೆ ಲಾಲು ಯಾದವ್ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಎರಡೋ ಮೂರೋ ಹೆಜ್ಜೆ ದೂರದಲ್ಲಿದ್ದಾರೆ ಅನ್ನಿಸ್ತಾ ಇದೆ. ಹಸುಗಳ ಮೇವು ಬಿಡದೆ ತಿಂದು ಒಂಬೈನೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ದ ಲಾಲು ಪ್ರಸಾದ್ಗೆ ಜೈಲು ಹೊಸದೇನಲ್ಲ ಬಿಡಿ. ಆದ್ರೆ ಈಗ ಜೈಲ್ ಪಾಲಾಗೋ ಅಂತ ಯಾವ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಆರ್ ಜೆ ಡಿ ಮುಖ್ಯಸ್ಥ ಮಾಜಿ ಸಿಎಂ laluprasadyadav, ಅವರ ಪತ್ನಿ ಮಾಜಿ ಸಿಎಂ ರಾಬ್ರಿ ದೇವಿ ಹಾಗೂ ಅವರಿಬ್ಬರ ಪುತ್ರಿ ಹೇಮಾ ಯಾದವ್ ಅವರನ್ನ ಲ್ಯಾಂಡ್ ಫಾರ್ ಜಾಬ್ ಅನ್ನೋ ಹಗರಣದ ಅಡಿಯಲ್ಲಿ ವಿಚಾರಣೆ ಕರೆದಿದ್ದಾರೆ. ಈ ಮೂರು ಮಂದಿ ಫೆಬ್ರವರಿ ಒಂಬತ್ತಕ್ಕೆ dehli ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಬೇಕಾಗಿದೆ. ಏನಿದು land for job scam? Simple ಆಗಿ ಕನ್ನಡಕ್ಕೆ ಅನುವಾದ ಮಾಡಿದ್ರೆ ಉದ್ಯೋಗಕ್ಕೋಸ್ಕರ ಜಮೀನು ಅನ್ಬಹುದು. ಮೊನ್ನೆ ಶನಿವಾರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿ ಲಾಲು ಯಾದವ್ ಅವರನ್ನ ಈ ಕೇಸ್ನಲ್ಲಿ ವಿಚಾರಣೆಗೊಳಪಡಿಸಿತು. ಲಾಲು ಗ್ಯಾಂಗ್ ಅಮಾಯಕ bihari ಕುಟುಂಬಗಳನ್ನ ಯಾವ ರೀತಿ ಲೂಟಿ ಹೊಡೀತು, ಯಾವ ರೀತಿ ವಂಚಿಸ್ತು ಅಂತ ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ನಿಮಗೆ ಈ ಲ್ಯಾಂಡ್ ಫಾರ್ ಜಾಬ್ ಅಂದ್ರೆ ಏನು ಅನ್ನೋದು ಆಗ ಅರ್ಥ ಆಗತ್ತೆ. cbi ಸಿದ್ಧಪಡಿಸಿರೋ ಎಫ್ ಐ ಆರ್ ಈ ಇಡೀ ಕೇಸನ್ನ ಒಂದು ಲೈನ್ನಲ್ಲಿ ಹೇಳುತ್ತೆ. ನೀನ್ ನನಗೆ ಜಮೀನ್ ಕೊಡು, ನಾನು ನಿನಗೆ ರೈಲ್ವೆನಲ್ಲಿ ನೌಕರಿ ಕೊಡ್ತೀನಿ. ಇದು ಲಾಲು ಯಾದವ್ ಫ್ಯಾಮಿಲಿಯ ವಂಚನೆಗೆ ಟ್ಯಾಗ್ ಲೈನ್. ತುಮ್ ಮುಜೆ ಜಮೀನ್ ದೋ, ಮೈ ತುಮೆ ರೈಲ್ವೆ ಮೇ ನೌಕರಿ ದೂಂಗಾ. ಇದು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟರ ಅವಧಿಯಲ್ಲಿ laluprasadyadav ಯು ಪಿ ಎ ಸರ್ಕಾರದಲ್ಲಿ ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಮಾಡಿರೋ ಹಗರಣ. ತಾವು ರೈಲ್ವೆ ಸಚಿವರಾಗಿದ್ದಾಗ ಲಾಲು ಯಾವುದೇ ಪ್ರೊಸೀಜರ್ಗಳನ್ನ ಫಾಲೋ ಮಾಡ್ದನೇನೆ ನೀತಿ ನಿಯಮ ಇದನ್ನೆಲ್ಲ ಗಾಳಿಗೆ ತೂರಿ ಗ್ರೂಪ್ ಡಿ ನೌಕರಿಗಳನ್ನ ಬಿಕರಿ ಮಾಡಿಬಿಡ್ತಾರೆ. ಇದಕ್ಕೆ ಪ್ರತಿಯಾಗಿ ಅವರು ಪಡೆಯೋ ಲಾಭ ಏನ್ ಗೊತ್ತಾ? ಜಮೀನು. ನಿಮ್ಮ ಹತ್ರ ಲಂಚ ಕೊಡೋಕೆ ದುಡ್ಡಿರಬಹುದು, ಇಲ್ಲದೆ ಇರಬಹುದು, ಅಥವಾ ನಾನು ಕೇಳಿದಷ್ಟು ಕೊಡೋಕೆ ಸಾಧ್ಯ ಆಗದೇ ಇರಬಹುದು. ಸೊ ನೀವು ಹಣದ ಬದಲು ನನಗೆ ಜಮೀನ್ ಬರ್ಕೊಟ್ಬಿಡಿ, ನಾನು ನಿಮಗೆ ನೌಕರಿ ಕೊಡ್ತೀನಿ ಹೀಗಂತ ಲಾಲು ಡೀಲ್ ಕುದುರಿಸ್ತಾರೆ.
cbi ಇದರ ಹಿಂದೆ ಬಿದ್ದಾಗ ಈ ಹಗರಣ ನಡೆದಿರೋದಕ್ಕೆ ಪೂರಕವಾದ ಸಾಕ್ಷಿಗಳು ಸಿಗ್ತಾ ಹೋಗ್ತದೆ. ಈ ಗ್ರೂಪ್ ಡಿ ನೌಕರಿಗಳ ಬಗ್ಗೆ ಒಂದೇ ಒಂದು ಸಾರ್ವಜನಿಕ ಜಾಹೀರಾತು ಅಥವಾ ಪ್ರಕಟಣೆ ಮಾಡಿರೋದೇ ಇಲ್ಲ. ಪಬ್ಲಿಕ್ ನೋಟಿಸ್ ಕೂಡ ಹೊರಬಂದಿರೋದಿಲ್ಲ. ಬರೀ ಮೂರೇ ಮೂರು ದಿನಗಳಲ್ಲಿ ಅಪ್ಲೈ ಮಾಡಿರೋ ವ್ಯಕ್ತಿಗಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದು ಅವರು ರಿಪೋರ್ಟ್ ಕೂಡ ಮಾಡ್ಕೊಂಡಿರ್ತಾರೆ. ಆದರೆ ಅದು ಟೆಂಪರರಿ ಅಪಾಯಿಂಟ್ಮೆಂಟ್ ಆಗಿರುತ್ತೆ. ಯಾಕಂದ್ರೆ ಜಮೀನು ಹಸ್ತಾಂತರ ಆಗೋ ಪ್ರೋಸೆಸ್ ಕಂಪ್ಲೀಟ್ ಆಗಿರೋದಿಲ್ಲ. ಜಮೀನು ಲಾಲು ಯಾದವ್ ಕೈಗೆ ಬಂದ್ಮೇಲೆ ಜಾಬ್ ಪರ್ಮನೆಂಟ್ ಅನ್ನೋದು ಅಲಿಖಿತ ಒಪ್ಪಂದ. cbi ಇದರ ಜಾಡ್ ಹುಡುಕ್ತಾ ಹೋದಾಗ ಗೊತ್ತಾಗೋ ಇನ್ನೊಂದು ಅಂಶ ಏನಂದ್ರೆ, ಉದ್ಯೋಗ ಪಡೆಯೋದ್ರಲ್ಲಿ ಶೇಕಡ ಐವತ್ತರಷ್ಟು ಮಂದಿ laluprasad ಅವರ ಕುಟುಂಬಸ್ಥರ ಕ್ಷೇತ್ರದವರೇ. ಆದರೆ ಅವರಿಗೆ ನೌಕರಿ ಮಾತ್ರ ಮುಂಬೈ, ಜೈಪುರ, ಹಾಜಿಪುರ, ಕೋಲ್ಕತ್ತಾ ಮತ್ತು ಜಬಲ್ಪುರಗಳಲ್ಲಿ ನಿಗದಿಯಾಗಿರುತ್ತೆ. ಈ ಡೀಲ್ನಲ್ಲಿ ಲಾಲು ಅವರ ವಶಕ್ಕೆ ಬಂದಿದ್ದು ಒಟ್ಟು ಎಷ್ಟು ಜಮೀನಂತ ಗೊತ್ತಾದರೆ ನಿಮಗೆ ಆಶ್ಚರ್ಯ ಆಗಬಹುದು. ಹತ್ತೋ ಇಪ್ಪತ್ತು ಎಕರೆ ಅಲ್ಲ, ಬರೋಬ್ಬರಿ ಒಂದು ಲಕ್ಷದ ಐದು ಸಾವಿರದ ಇನ್ನೂರ ತೊಂಬತ್ತೆರಡು ಸ್ಕ್ವೇರ್ ಫೀಟ್ ಜಮೀನು ಪಾಟ್ನಾದಲ್ಲಿ ಲಾಲು ಯಾದವ್ ಫ್ಯಾಮಿಲಿಯ ಪಾಲಾಗುತ್ತೆ. ಇದನ್ನ ಐದು ಸೇಲ್ ಡೀಡ್ ಹಾಗೂ ಎರಡು ಗಿಫ್ಟ್ ಡೀಡ್ಗಳ ಮೂಲಕ ಯಾದವ್ ಕುಟುಂಬ ತನ್ನ ವಶ ಮಾಡಿಕೊಳ್ಳುತ್ತೆ. ಸೇಲ್ ಡೀಡ್ಗಳಲ್ಲಿ ಅತಿ ಕಡಿಮೆ ಬೆಲೆಗೆ ಕೊಂಡುಕೊಂಡಿರೋ ಥರ ತೋರಿಸಲಾಗತ್ತೆ. ಇಲ್ಲಿ ಹಣದ ಟ್ರಾನ್ಸಾಕ್ಷನ್ನೇ ನಡೆದಿಲ್ಲವಾದ್ರಿಂದ ಇವರು ಎಷ್ಟು ತೋರಿಸ್ತಾರೋ ಅಷ್ಟೇ ಸತ್ಯ. ಹಾಗೆ ತೋರಿಸಿರೋ ಆ ಕಡಿಮೆ ಬೆಲೆಯನ್ನ ಲಾಲು ಕುಟುಂಬವೇ ಭರಿಸುತ್ತೆ. cbi ಆರೋಪ ಪಟ್ಟಿಯ ಪ್ರಕಾರ ಈ ಥರ ಡೀಲ್ ಆಗಿರೋ ಜಮೀನಲ್ಲಿ ನಾಲ್ಕು ಜಮೀನುಗಳು ಬರೀ ಏಳೂವರೆ ಲಕ್ಷ ರೂಪಾಯಿಗೆ ಖರೀದಿ ಆಗುತ್ತೆ. ಆದರೆ ಅದೇ ಏಳೂವರೆ ಲಕ್ಷಕ್ಕೆ ತಗೊಂಡಿರೋ ಜಮೀನನ್ನ ರಾಬ್ರಿ ದೇವಿ ಬರೋಬ್ಬರಿ ಮೂರುವರೆ ಕೋಟಿಗೆ ಸೈಯದ್ ಅಬು ಅನ್ನೋ ರಾಜಕಾರಣಿಗೆ ಮಾರಾಟ ಮಾಡ್ತಾರೆ. ಅಂದಹಾಗೆ ಈ ಸೈಯದ್ ಅಬು ಇವರದ್ದೇ ಪಕ್ಷ ಆರ್ ಜೆ ಡಿಯ ಮಾಜಿ ಶಾಸಕ. ಇದು ಒಂದು ಕಣ್ಕಟ್ಟು ವ್ಯಾಪಾರ ಅಷ್ಟೆ. ಮೂರುವರೆ ಕೋಟಿಗೆ ಮಾರಾಟ ಆದ ಕೂಡಲೇ ಅದರಲ್ಲೊಂದು ದೊಡ್ಡ ಭಾಗವನ್ನ ರಾಬ್ರಿ ದೇವಿ ತಕ್ಷಣ ತಮ್ಮ ಪುತ್ರ ತೇಜಸ್ವಿ ಯಾದವ್ ಅವರ ಅಕೌಂಟಿಗೆ ವರ್ಗಾವಣೆ ಮಾಡಿಬಿಡ್ತಾರೆ. ಇನ್ನು ದೆಹಲಿಯ ನ್ಯೂ ಫ್ರೆಂಡ್ಸ್ ಕಾಲೋನಿಯಲ್ಲಿ ಒಂದು ನಾಲ್ಕು ಅಂತಸ್ತಿನ ಬೃಹತ್ ಕಟ್ಟಡದ ರಿಜಿಸ್ಟ್ರೇಷನ್ ಆಗುತ್ತೆ. A B exports private limited ಅನ್ನೋ ಕಂಪನಿ ಹೆಸರಲ್ಲಿ. ಈ ಕಂಪನಿಯ ಮಾಲೀಕ once again same Tejashwi Yadav. ಇಂಥ ಪ್ರತಿಷ್ಠಿತ ಏರಿಯಾದಲ್ಲಿರೋ ಈ ಬೃಹತ್ ಪ್ರಾಪರ್ಟಿಯನ್ನ ಕೇವಲ ನಾಲ್ಕು ಲಕ್ಷಕ್ಕೆ ಖರೀದಿ ಮಾಡಿದ್ವಿ ಅಂತ ಪೇಪರ್ಸ್ ತೋರಿಸುತ್ತೆ ಲಾಲು ಕುಟುಂಬ. ಆದರೆ ಇ ಡಿ ಅಫಿಷಿಯಲ್ಸ್ ಅಷ್ಟು ದಡ್ಡರ? ಇದರ ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡ್ತಾರೆ. ನಾಲ್ಕು ಲಕ್ಷಕ್ಕೆ ತಗೊಂಡಿದ್ದೀವಿ ಅಂತ ತೋರಿಸೋ ಈ ಕಟ್ಟಡ ಹಾಗೂ ಜಾಗದ ಮಾರ್ಕೆಟ್ ವ್ಯಾಲ್ಯೂ ಎಷ್ಟು ಗೊತ್ತಾ? ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ.
ಈಗ cbi ಲಾಲು ಕುಟುಂಬದ ಟ್ರೆಷರಿಯ ಮೂಲೆ ಮೂಲೆಯನ್ನು ಜಾಲಾಡಿದೆ. ಜಮೀನು, ಬಂಗ್ಲೆ, ಹಣ, ಒಡವೆ ಎಲ್ಲ ಸೇರಿ ಒಟ್ಟು ಆರುನೂರು ಕೋಟಿ ಅಕ್ರಮ ಆಸ್ತಿ ಪತ್ತೆಯಾಗಿದೆ. ಈ ಪ್ರಕರಣವನ್ನ ಮೊಟ್ಟ ಮೊದಲಿಗೆ ಬಯಲಿಗೆಳೆದಿದ್ದು ಜೆಡಿಯು ನಾಯಕ lalansingh. ಎರಡ್ ಸಾವಿರದ ಎಂಟರಲ್ಲಿ ಇದನ್ನು ಪ್ರಶ್ನಿಸ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಇದು cbiಗೆ ಒಪ್ಪಿಸಲಾಗುತ್ತೆ. ಬರೋಬ್ಬರಿ ಹದಿಮೂರು ವರ್ಷದ ನಂತರ ಈ ಕೇಸ್ ನಿರ್ಣಾಯಕ ಹಂತಕ್ಕೆ ಬಂದಿದೆ. ಲೋಕಸಭಾ ಚುನಾವಣೆಯನ್ನ ಮತ್ತೊಮ್ಮೆ ಲಾಲು ಜೈಲಿಂದ ಎದುರಿಸ್ತಾರ ಅನ್ನೋದನ್ನ ಕಾದ್ ನೋಡಬೇಕು. ಎಲ್ಲದಕ್ಕೂ ಬಹುಶಃ ಫೆಬ್ರವರಿ ಒಂಬತ್ತಕ್ಕೆ ಉತ್ತರ ಸಿಗುತ್ತೆ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.